ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ಮೂವತ್ತೊಂಬತ್ತನೇ ಕಂತಿಗೆ ನಿಮಗೆ ಸ್ವಾಗತ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ವಿದ್ಯಮಾನ ನಡೀತಿದ್ದಂಗೆ ದೇಶ ಹಲವಾರು ಚಿತ್ರವಿಚಿತ್ರ ಬಗೆಯ ವಿದ್ಯಮಾನಗಳಿಗೆ ಸಾಕ್ಷಿಯಾಗ್ತಾ ಇದೆ. ಅದರಲ್ಲಿ ತುಂಬ ಪ್ರಮುಖವಾದದ್ದು ರಾಮ ಮಂದಿರದ ಉದ್ಘಾಟನೆ ಅಥವಾ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈನಲ್ಲಿ ಏನಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದರ ಬಗ್ಗೆ ತುಂಬ ತೀವ್ರವಾದಂಥ ಆಕ್ಷೇಪಗಳನ್ನ ಭಾರತದ ಸನಾತನವಾದಿ ಹಿಂದುತ್ವದ ಆಚಾರ್ಯರುಗಳಾದಂಥ ನಾಲ್ಕು ಜನ ಶಂಕರಾಚಾರ್ಯರುಗಳು ವಿಶೇಷವಾಗಿ ಆಕ್ಷೇಪಣೆಯನ್ನು ಎತ್ತಿದ್ದಾರೆ. ಮತ್ತು ಇದುವರ ತನಕ ಇರುವ ಸುದ್ದಿಯ ಪ್ರಕಾರ ನಾಲ್ಕು ಜನ ಶಂಕರಾಚಾರ್ಯರುಗಳು ಕೂಡ ಉದ್ಘಾಟನೆಗೆ ನಮಗೆ ಆಹ್ವಾನ ಬಂದಿದ್ದರೂ ಕೂಡ ನಾವು ಹೋಗೋದಿಲ್ಲ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ವಿಷಯ ಏನಪ್ಪ ಅಂತಂದರೆ, ಇಡೀ ಇಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವಿ ಮಂದಿರ ಅಲ್ಲಿ ನಿರ್ಮಾಣ ಆಗಬೇಕು ಅಂತ ಅಂದ್ಬಿಟ್ಟು ಏನೊಂದು ಉಗ್ರ ಹಿಂದುತ್ವವಾದಿ ಅಥವಾ ಈ ದೇಶದಲ್ಲಿ ಎಲ್ಲ ಬಗೆಯ ನ್ಯಾಯ ನೀತಿ ಮತ್ತು ಧರ್ಮವನ್ನು ನಾಶ ಮಾಡಿ ಅಧರ್ಮ ಮತ್ತು ದ್ವೇಷದ ಆಧಾರದಲ್ಲಿ ರಾಜಕಾರಣವನ್ನು ಕಳೆದ ಮೂವತ್ತು ವರ್ಷದಲ್ಲಿ ಕಟ್ಟಲಾಯಿತು. ಅದಕ್ಕೆ ಒಂದು ರೀತಿಯ ಧಾರ್ಮಿಕ ನೇತೃತ್ವ ಕೊಟ್ಟಿದ್ದಂಥವರು ಶಂಕರಾಚಾರ್ಯರು. ಇನ್ಫ್ಯಾಕ್ಟ್ ಐನೂರು ವರ್ಷಗಳ ಕಾಲ ದಾಸ್ಯದಿಂದ ನಾವು ನೊಂದಿದ್ದೇವೆ, ಇವತ್ತಲ್ಲಿ ಮಂದಿರ ಕಟ್ತಾ ಇರುವಂಥದ್ದು ಇಡೀ ಜಗತ್ತಿನ ಹಿಂದೂಗಳ ಒಟ್ಟಾರೆ ಆಕಾಂಕ್ಷೆಗಳು ಈಡೇರದಂತೆ ಅಂತಂದ್ಬಿಟ್ಟು ಇವರುಗಳನ್ನೇ ಹೇಳ್ತಾ ಇದ್ರು. ಅಂಥ ಉಗ್ರ ಸನಾತನವಾದಿಗಳು ಇವತ್ತು ಬಿ ಜೆ ಪಿಯ ಹಿಂದುತ್ವವನ್ನು ವಿರೋಧಿಸ್ತಾ ಇದ್ದೀರಾ ಇದಾರ ಅನ್ನುವ ಶಂಕೆ ಬರುವ ರೀತಿಯಲ್ಲಿ ಈ ಆಕ್ಷೇಪಣೆಗಳನ್ನು ಮಾಡ್ತಾ ಇದ್ದಾರೆ. ಹಲವಾರು ಜನ ವಿಶೇಷವಾಗಿ ವಿರೋಧ ಪಕ್ಷದವರು ಮತ್ತು ಹೇಗಾದರೂ ಮಾಡಿ ನರೇಂದ್ರ ಮೋದಿಯವರ ಈ ಒಂದು ದೊಡ್ಡ ದ್ವೇಷದ ದಾಳಿಯನ್ನು ವಿರೋಧಿಸೋದಕ್ಕೆ ಯಾರು ಒಂದು ಹೆಜ್ಜೆ ಮುಂದಕ್ಕೆ ಬಂದರೂ ಕೂಡ ಅವರನ್ನು ಒಳಗೊಳ್ಳಬೇಕು ಅನ್ನುವಂತಹ ಒಂದು ಭ್ರಮಾತ್ಮಕವಾದಂಥ ಪ್ರಗತಿಪರತೆಯಲ್ಲಿ ಇರುವಂಥವರು ಕೂಡ ಇವತ್ತು ಶಂಕರಾಚಾರ್ಯರನ್ನು ಕೂಡ ಹೆಚ್ಚು ಕಡಿಮೆ ಅವರು ಕೂಡ ಈ ಉಗ್ರ ಹಿಂದುತ್ವದ ವಿರೋಧಿಗಳು ಅನ್ನುವಂತೆ ತಮ್ಮ ಸಾಲಿಗೆ ಸೇರಿಸ್ಕೊಳ್ತಿದ್ದಾರೆ. ಈಗ ಶಂಕರಾಚಾರ್ಯರು ಎತ್ತುತ್ತಿರುವಂತಹ ಪ್ರಶ್ನೆಗಳಲ್ಲಿ ಹಲವಾರು ಹುರುಳುಗಳಿದ್ದಾವೆ. ಆದರೆ ಈ ಪ್ರಶ್ನೆಯ ಮೂಲ ದ್ವೇಷವನ್ನು ನಿರಾಕರಿಸುವುದು ಅಥವಾ ಹಿಂದುತ್ವದ ಬದಲಿಗೆ ಬಂಧುತ್ವವನ್ನು ಹುಟ್ಟುಹಾಕುವುದು ಮತ್ತೊಂದು ಅಲ್ಲ, ಉಗ್ರ ಸನಾತನವಾದ ಶಾಸ್ತ್ರೀಯತೆ ಇಲ್ಲಿ ಇಲ್ಲ ಅನ್ನುವಂಥದ್ದು ಅವರ ಆಕ್ಷೇಪಣೆಯ ಸ್ವರೂಪ. ಹೀಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಉಗ್ರ ಸನಾತನವಾದ ಅಷ್ಟೇ ಉಗ್ರವಾದ ರಾಜಕೀಯ ಹಿಂದುತ್ವಕ್ಕೆ ಸಹಚರಿಯೇ ಸಹಚರಿಯೇ ಆಗಿರುವಂಥ ಸಂದರ್ಭದಲ್ಲಿ ಈ ವಿರೋಧ ಯಾಕೆ ಬಂದಿದೆ, ಈ ವಿರೋಧವನ್ನು ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಬಂಧುತ್ವವಾದಿ ರಾಜಕಾರಣ ಮಾಡಬೇಕು ಅನ್ನುವಂಥವ್ರು ಬಳಸ್ಕೊಳ್ಬಹುದು, ಇದರ ಮಿತಿ ಎಷ್ಟು ಅನ್ನೋದ್ರ ಬಗ್ಗೆ ಪ್ರಧಾನವಾಗಿ ಚರ್ಚೆ ಮಾಡಬೇಕು ಅನಿಸಿದೆ. ಯಾಕಂತಂದರೆ ಇವತ್ತು ಹೆಡ್ಲೈನ್ಗಳಲ್ಲಿ ಮಸೀದಿಯನ್ನು ಕೆಡವಿ ಮಂದಿರವನ್ನು ಕ ಕಟ್ತಿರುವಂತಹ ಕಟ್ತಿರುವ ಅಧರ್ಮಕ್ಕಿಂತ ಜಾಸ್ತಿ ಶಂಕರಾಚಾರ್ಯರುಗಳು ಎತ್ತುತ್ತಿರುವ ಸನಾತನವಾದಿ ಆಕ್ಷೇಪಣೆಗಳೇ ಹೆಡ್ಲೈನ್ಗಳಲ್ಲಿರೋದ್ರಿಂದ ಈ ಪ್ರಶ್ನೆ ಬಹಳ ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿದೆ. ಅದರಲ್ಲಿ ತುಂಬ ಮುಖ್ಯವಾಗಿ ಇವತ್ತು ಕಾಂಗ್ರೆಸ್ ಆಗಲಿ, ವಿರೋಧ ಪಕ್ಷಗಳಾಗಲಿ, ಕೆಲವು ಪ್ರಗತಿಪರರಾಗಲಿ ಶಂಕರಾಚಾರ್ಯರು ಮಾಡ್ತಿರೋ ವಿರೋಧದಲ್ಲಿ ಯಾವ ರೀತಿ ಮೋದಿ ಮಾಡ್ತಿರುವ ಧರ್ಮದ ಹೆಸರಿನಲ್ಲಿ ಮೋದಿ ಮಾಡ್ತಿರುವ ಚುನಾವಣಾ ರಾಜಕಾರಣವನ್ನು ಬಯಲುಗೊಳಿಸುವ ಅಂಶಗಳಿದೆ ಅಂತ ಏನು ಹೇಳ್ತಾರೆ, ಅದರಲ್ಲಿ ಒಂದಷ್ಟು ಸತ್ಯ ಇದೆ. ಈಗ ಉದಾಹರಣೆಗೆ ಪ್ರಧಾನವಾಗಿ ಇವರ ಆಕ್ಷೇಪಣೆಗಳೇನು ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳೋಣ. ಶಂಕರಾಚಾರ್ಯರು, ಅದರಲ್ಲೂ ಪುರಿಯ ಶಂಕರಾಚಾರ್ಯ ಮತ್ತು ಜ್ಯೋತಿಷ್ಯ ಮಠದ ಶಂಕರಾಚಾರ್ಯರು ತುಂಬ ಸ್ಪಷ್ಟವಾಗಿ ಹೇಳ್ತಿರುವಂಥ ವಿರೋಧ ಏನಪ್ಪ, ತಾವು ಯಾಕೆ ಹೋಗೋದಿಲ್ಲ ಅಲ್ಲಿಗೆ ಅಂತ ಹೇಳೋದಕ್ಕೆ ಕೊಡ್ತಿರೋ ಕಾರಣ ಏನಪ್ಪ ಅಂದರೆ, ದೇವಸ್ಥಾನ ಅಪೂರ್ಣವಾಗಿದೆ, ಅಪೂರ್ಣಗೊಂಡ ದೇವಸ್ಥಾನದ ಉದ್ಘಾಟನೆ ಶಾಸ್ತ್ರಸಮ್ಮತವಲ್ಲ, ಸನಾತನ ಧರ್ಮ ಈ ಥರ ಅಪೂರ್ಣಗೊಂಡ ಶ ದೇವಸ್ಥಾನಗಳ ಉದ್ಘಾಟನೆಗೆ ಅವಕಾಶ ಮಾಡಿಕೊಡುವುದಿಲ್ಲ. ದೇವಸ್ಥಾನ ಅಂತಂದರೆ ದೇವರ ದೇಹ ಇದ್ದಂಗೆ, ಶಿಖರ ಅನ್ನುವಂಥದ್ದು ದೇವರ ಕಣ್ಣು ಇದ್ದಾಗೆ ಅಥವಾ ದೇವರ ಶಿರವಿದ್ದಂತೆ. ಇಡೀ ದೇವಸ್ಥಾನದ ನಿರ್ಮಾಣ ಪೂರ್ತಿ ಆದ ಮೇಲೇ ಹೇಗೆ ಒಂದು ಗರ್ಭ, ತಾಯಿಯ ಗರ್ಭದಿಂದ ಮಗು ಒಂಬತ್ತು ತಿಂಗಳ ಕಾಲ ಎಲ್ಲ ಬಗೆಯ ಅಂಗಾಂಗಗಳನ್ನು ಪಡೆದುಕೊಂಡು ಹೊರಗಡೆ ಬಂದ ಮೇಲೆ ಮಗುವಿನ ಜನ್ಮ ಅಂತಾಗುತ್ತೋ, ಅದೇ ರೀತಿ ಒಂದು ದೇವರ ಪ್ರಾಣ ಪ್ರತಿಷ್ಠಾಪನೆಯು ಕೂಡ ದೇವಸ್ಥಾನದ ನಿರ್ಮಾಣ ಪೂರ್ತಿ ಆದ ಮೇಲೇ ಮಾಡಬೇಕು. ಅಪೂರ್ಣ ರೀತಿಯ ಅಪೂರ್ಣ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು ಸನಾತನ ರೀತಿಯ ಶಾಸ್ತ್ರ ಸಂಹಿತೆಗೆ ವಿರುದ್ಧವಾದದ್ದು. ಇದು ಅವರ ಪ್ರಧಾನವಾದಂಥ ಆಕ್ಷೇಪಣೆ. ಈ ಆಕ್ಷೇಪಣೆಯಲ್ಲಿ ಇರುವಂತಹ ಒಂದು ಸತ್ಯ ಕಣ್ಣಿಗೆ ರಾಚೋ ಥರ ಇದೆ. ಇವತ್ತು ಅಲ್ಲೇನು ದೇವಸ್ಥಾನ ಕಟ್ತಾ ಇದ್ದಾರೆ, ಅಲ್ಲಿ ನೃಪೇನ್ ಮಿಶ್ರಾ ಅಂತ ಅಂದ್ಬಿಟ್ಟು ಆ ದೇವಸ್ಥಾನ ನಿರ್ಮಾಣ ಸಮಿತಿಯ ಮೋದಿಯ ಆಪ್ತ I A S officer ಏನಿದ್ದಾರೆ ಅವರೇ ಹೇಳೋ ಪ್ರಕಾರ ಬರೀ ನಲವತ್ತು ಪರ್ಸೆಂಟಷ್ಟು ಮಾತ್ರವೇ ದೇವಸ್ಥಾನ ನಿರ್ಮಾಣ ಆಗಿರೋದು. ಇನ್ನು ಶೇಕಡ ಅರವತ್ತು ಪರ್ಸೆಂಟಷ್ಟು ದೇವಸ್ಥಾನ ನಿರ್ಮಾಣ ಇನ್ನೂ ಆಗಲಿಕ್ಕಿದೆ. First floor, second floor, third floor, ಮೂರು ಫ್ಲೋರ್ಗಳಲ್ಲಿ ಇದಾಗಬೇಕು. ಅದರಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಗರ್ಭಗುಡಿಯ ತನಕ ನಿರ್ಮಾಣ ಬಂದಿದೆ, ಅದು ಕೂಡ ಇನ್ನೂ ಪೂರ್ಣಗೊಂಡಿಲ್ಲ. ಫಸ್ಟ್ ಫ್ಲೋರ್ನಲ್ಲಿ, ಗ್ರೌಂಡ್ ಫ್ಲೋರ್ನಲ್ಲಿ ಅಷ್ಟಾಗಿದೆ, ಫಸ್ಟ್ ಫ್ಲೋರ್ನಲ್ಲಿ ಇನ್ನೂ ಕೂಡ ಪಿಲ್ಲರ್ಗಳ ಮೇಲೆ ಹೇಳ್ತೀವಿ, ಸೆಕೆಂಡ್ ಫ್ಲೋರ್ ಇನ್ನೂ ಕೂಡ ಆಗೇ ಇಲ್ಲ. ಅದಾದ ಮೇಲೆ ಶಿಖರ. ಹೀಗಾಗಿ ಶಿಖರ ಅನ್ನುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ಗೆ ಮುಂಚೆ ಸಾಧ್ಯ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮುಂಚೆ ದೇವಸ್ಥಾನ ನಿರ್ಮಾಣ ಸಾಧ್ಯ ಇಲ್ಲದಿರುವಂಥ ಸಂದರ್ಭದಲ್ಲಿ ಯಾತಕ್ಕೆ ದಿಢೀರನೆ ಈ ಜನವರಿ ಇಪ್ಪತ್ತೆರಡಕ್ಕೆ ಇಲ್ಲಿ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ? ಇದರ ಹಿಂದ್ಗಡೆ ಬಹಳ ಸ್ಪಷ್ಟವಾಗಿ ಪುರಿಯ ಶಂಕರಾಚಾರ್ಯರು ಕೊಟ್ಟಿರುವಂಥ ಹೇಳಿಕೆ ಪ್ರಕಾರ ಇದರಿಂದ ರಾಜಕೀಯ ಉದ್ದೇಶ ಹೊರತು ಬೇರೆ ಏನೂ ಇಲ್ಲ. ಯಾಕೆಂದರೆ ಇದನ್ನು ಜ್ಯೋತಿಷ್ಯ ಮಠದ ಶಂಕರಾಚಾರ್ಯರು ಟಿ ವಿ ಚಾನಲ್ಗೆ ಕೊಟ್ಟಂಥ ಒಂದು ಸಂದರ್ಶನದಲ್ಲಿ ಮತ್ತು ದ ವೈರ್ನ ಕರಣ್ ಥಾಪರ್ ಅವರಿಗೆ ಕೊಟ್ಟಂಥ ಸಂದರ್ಶನದಲ್ಲೂ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂತಂದರೆ, ಅಯೋಧ್ಯೆಯ ಪಂಡಿತರಿಗೆ ಜನವರಿ ತಿಂಗಳಲ್ಲೇ ಒಂದು ಉತ್ತಮವಾದಂಥ ಮುಹೂರ್ತವನ್ನು ಹುಡುಕಿ ಕೊಡಬೇಕು ಅಂತ ಅಂದ್ಬಿಟ್ಟು ತಾಕೀತು ಮಾಡಲಾಗಿತ್ತು ಸರ್ಕಾರದ ವತಿಯಿಂದ. ಇವ್ರು ಹೇಳ್ತಿರೋ ಪ್ರಕಾರ ಒಂದು ವಸ್ತು, ಸಂದರ್ಭ ಮತ್ತು ಮುಹೂರ್ತ ಇವು ಮೂರು ಕೂಡಿ ಬಂದ್ರೇ ಒಂದು ಗಳಿಗೆಯಲ್ಲಿ ಮುಹೂರ್ತ ಸರಿಯಾಗಿರ್ತದೆ. ಇದೇ ಶಂಕರಾಚಾರ್ಯರು ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಐದನೇ ತಾರೀಕು ಭೂಮಿ ಪೂಜೆ ಮಾಡೋಕ್ಕೋದಾಗಲೂ ಕೂಡ ಇದೇ ಆಕ್ಷೇಪಣೆಯನ್ನು ಮಾಡಿದರು. ಅದು ಕೃಷ್ಣ ಪಕ್ಷವಾಗಿತ್ತು, ಕೃಷ್ಣ ಪಕ್ಷದಲ್ಲಿ ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಇವರ ಮೌಢ್ಯಗಳೇನೇನಿದ್ದಾವೆ ಆ ಮೌಢ್ಯಗಳನ್ನು ದೊಡ್ಡ ಧಾರ್ಮಿಕ ಸೂತ್ರದ ಥರ ಹೇಳಿದ್ರು. ಎಲ್ಲರೂ ಕೂಡ ಹೌದೌದು ಅಂದರು ಕಾಂಗ್ರೆಸ್ನವರು, ಇವರುಗಳು ಎಲ್ಲರೂ ಕೂಡ ಹೆಂಗೋ ಮೋದಿ ವಿರುದ್ಧ ಇದ್ರೆ ಸಾಕು ಅನ್ನೋ ಥರ ಮಾಡೋಕ್ಕೆ ಬರೋದಿಲ್ವಲ್ಲ, ಯಾವ ಆಧಾರದ ಮೇಲೆ ವಿರೋಧಿಸ್ಬೇಕು ನಾವು? ಇವತ್ತು ಅದೇ ಮೌಢ್ಯವೋ ಅದೇ ಅವರ ಪಂಚಾಂಗವೋ ಅದನ್ನು ಇಟ್ಕೊಂಡು ಹೇಳ್ತಿದ್ದಾರೆ. ಪಂಚಾಂಗದಲ್ಲಿ ಯಾವ ದೇಶದ ಯಾವ ಪಂಚಾಂಗದಲ್ಲೂ ಜನವರಿ ಇಪ್ಪತ್ತೆರಡಕ್ಕೆ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿಲ್ಲ. ಹಾಗಿದ್ದರೂ ಕೂಡ ಒತ್ತಡದ ಮೇರೆಗೆ ಹೇಳಲಾಗಿದೆ. ಹಾಗೆ ನೀವು ಮಾಡಲೇಬೇಕು ಅಂತಿದ್ರೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಸಾಮಾನ್ಯವಾಗಿ ದೇಶದಲ್ಲಿ ಯಾವಾಗ ಮಾಡ್ತಾರೆ? ದೇಶದಲ್ಲಿ ರಾಮನವಮಿಯ ದಿನದಂದು, ರಾಮನವಮಿಯನ್ನು ರಾಮ ಹುಟ್ಟಿದ ದಿನ ಅಂತ ಅಂದ್ಬಿಟ್ಟು ಹಿಂದೂಗಳು ನಂಬ್ಕೋತಾರೆ, ಧರ್ಮಿಷ್ಠ ಹಿಂದೂಗಳು. ಹೀಗಾಗಿ ರಾಮ ದೇವಸ್ಥಾನದ ಪ್ರತಿಷ್ಠಾಪನೆಗೆ, ಪ್ರಾಣ ಪ್ರತಿಷ್ಠಾಪನೆಗೆ ರಾಮನವಮಿ ಸೂಕ್ತವಾದದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಮನವಮಿಯ ದಿನ ತನಕ ಕಾಯ್ದೀರ, ಪಂಡಿತರಿಗೆ ಒತ್ತಡವನ್ನು ಹಾಕಿ ಜನವರಿ ಇಪ್ಪತ್ತೆರಡಕ್ಕೆ ಅಂದರೆ ಜನವರಿ ತಿಂಗಳಲ್ಲೇ ಇದನ್ನು ಮುಗಿಸಿ ಬಿಡೋದರ ಹಿಂದೆ ರಾಜಕೀಯ ಇದೆ ಅಂತ ಅಂದ್ಬಿಟ್ಟು ಏನು ಶಂಕರಾಚಾರ್ಯರುಗಳು ಹೇಳ್ತಿದ್ದಾರೆ. ಅದರಲ್ಲಿ ಮತ್ತೊಂದು ಸತ್ಯವಿದೆ. ಆ ಸತ್ಯ ಏನಪ್ಪ ಅಂತಂದರೆ, ರಾಮನವಮಿಗೆ ಮಾಡಬೇಕು ಅಂತ ಇವ್ರು ಅಂದ್ಕೊಂಡ್ರು ಕೂಡ ಈ ಸತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಮನವಮಿ ಬರೋದು ಏಪ್ರಿಲ್ ಹದಿನೇಳನೇ ತಾರೀಕು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ವೇಳಾಪಟ್ಟಿಯನ್ನು ನೀವು ನೋಡಿದ್ರೆ ಮೇ ಮೂವತ್ತರ ಒಳಗಡೆ ನೀವು ಹೊಸ ಸರ್ಕಾರ ಬರಬೇಕು ಅಂತಂದರೆ ಮೇ ಹದಿಮೂರರ ಒಳಗಡೆ ರಿಸಲ್ಟ್ ಬರಬೇಕು, ಮೇ ಹತ್ತರ ಒಳಗೆ ಏಳೆಂಟು ಸುತ್ತ ಚುನಾವಣೆ ಆಗಬೇಕು ಅಂತಂದರೆ ಮಾರ್ಚಲ್ಲಿ ಚುನಾವಣೆ ಘೋಷಣೆ ಆಗಬೇಕು. ಮಾರ್ಚಲ್ಲಿ ಚುನಾವಣೆ ಘೋಷಣೆ ಆಗಬೇಕು ಅಂದರೆ ಏಪ್ರಿಲ್ ಆಗಲೇ ಒಂದೆರಡು ಸುತ್ತಿನ ಚುನಾವಣೆ ಆಗಿಬಿಟ್ಟಿರುತ್ತೆ. ಚುನಾವಣೆ ಘೋಷಣೆ ಆದ ತಕ್ಷಣ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬರುತ್ತೆ. ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದರೆ ಅಧಿಕಾರ ರೂಢದಲ್ಲಿರುವ ಪ್ರಧಾನಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ಯಾವುದೇ ಬಗೆಯ ಈ ರೀತಿ ಉದ್ಘಾಟನೆ ಇತ್ಯಾದಿಗಳಲ್ಲಿ ತೊಡಕೊಳ್ಳೋ ಹಾಗಿಲ್ಲ. ಹೀಗಾಗಿ ಚುನಾವಣಾ ನೀತಿ ಸಂಹಿತೆ ಅಡ್ಡಿ ಮಾಡುತ್ತೆ ರಾಜಕೀಯ ಪ್ರಚಾರಕ್ಕೆ. ಇವತ್ತು ರಾಮ ಮಂದಿರವನ್ನು ದೊಡ್ಡ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಗೊತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೆಚ್ಚು ಕಡಿಮೆ ಬಿ ಜೆ ಪಿ ಸೋತ್ಬಿಡುತ್ತೆ ಅನ್ನುವಂಥ ಒಂದು ಪರಿಸರ ಇದ್ದಾಗ ಪುಲ್ವಾಮಾ ಸಂಭವಿಸ್ತು ಇದ್ದಕ್ಕಿದ್ದಾಗೆ. ಪುಲ್ವಾಮಾ ನಡೆದ ಮೇಲೆ ಪುಲ್ವಾಮಾ ಯಾಕೆ ನಡೀತು, ಯಾರಿಂದ ಇದ್ದರು, ರಾಜ್ಯಪಾಲ, ಕಾಶ್ಮೀರದ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳ್ತಿರೋ ಕತೆಗಳನ್ನು ಕೇಳಿದ್ರೆ ತಲೆ ತಿರುಗುತ್ತೆ. ನಮ್ಮೆಲ್ಲರ ದೇಶಭಕ್ತಿಯನ್ನು ಹೆಂಗೆ ದುರುಪಯೋಗ ಪಡಿಸ್ಕೊಂಡ್ರು ಬಿ ಜೆ ಪಿನವರು ಅನ್ನೋದು ಕೂಡ ಗೊತ್ತಾಗುತ್ತೆ. ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತರು, ಬಾಲಾಕೋಟಲ್ಲಿ ಇವರು ದಾಳಿ ಮಾಡಿದ್ರು. ಗಟ್ಟಿಯಾದಂಥ ನಾಯಕ ಬೇಕು, ದೇಶ ಅಭದ್ರತೆಯಿಂದಿದೆ, ಕಾಂಗ್ರೆಸ್ ಕೊಟ್ಟರೆ ದೇಶ ಹಾಳಾಗೋಗುತ್ತೆ, ಮೋದಿಯಿಂದಲೇ ಮಾತ್ರ ದೇಶದ ಭದ್ರತೆ ಸಾಧ್ಯ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತನ್ನ ಗೆದ್ಕೊಂಡ್ರು. ಈಗ ಪದೇ ಪದೇ ಅದನ್ನು ಮಾಡೋಕ್ಕಾಗಲ್ವಲ್ಲ.
ಹೀಗಾಗಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಪುಲ್ವಾಮಾ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶ್ರೀರಾಮ ಅನ್ನುವಂತಹ ಒಂದು ರಾಜಕಾರಣ ಶುರುವಾಗಿದೆ. ಇದು ಎಲ್ಲರಿಗೂ ಕೂಡ ಗೊತ್ತಿರೋದು. ಜನವರಿ ಇಪ್ಪತ್ತೆರಡಕ್ಕಂದರೆ ಈ ಜನವರಿ ತಿಂಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿಬಿಟ್ರೆ ದೇಶಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಜನರು ಬಂದು ಅದ್ಭುತವಾದಂಥ ರಾಮ ಮಂದಿರ. ಯಾಕಂದರೆ ರಾಮ ಮಂದಿರ ಅಲ್ಲಿ ಕಟ್ತೀವಿ, ಅಲ್ಲಿ ಮಸೀದಿ ಇತ್ತು, ಮಸೀದಿಯ ಕೆಳಗಡೆ ಮಂದಿರ ಇತ್ತು. ಆ ಮಂದಿರ ನಮ್ಮ ಹಿಂದೂಗಳ ವಸಾಹತುಶಾಹಿ, ಮುಸ್ಲಿಮರು ನಮ್ಮನ್ನು ವಸಾಹತುಶಾಹಿಗಳಾಗಿ ಗುಲಾಮರನ್ನಾಗಿ ನಡೆಸ್ಕೊಂಡಿದ್ರಂಥ ಸಂಕೇತ ಅದು. ಆ ಮಸೀದಿಯನ್ನು ಕೆಡವಿ ಮಂದಿರವನ್ನು ಕಟ್ವಿ ಅಂತಂದರೆ ಇದು ಹಿಂದೂಗಳ ಚಾರಿತ್ರಿಕ ವಿಜಯ ಇದು. ಆ ವಿಜಯವನ್ನು ತಂದುಕೊಟ್ಟವರು ಯಾರು? ಬಿ ಜೆ ಪಿ ಪಕ್ಷ, ನರೇಂದ್ರ ಮೋದಿ. ಸೊ ಈಗಾಗಲೇ ನಾವು ಸಾಕಷ್ಟು ಸತಿ ಮಾತಾಡಿದಂಗೆ ಸುಪ್ರೀಂ ಕೋರ್ಟೇನೆ ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದೆ. ಹಾಗಿದ್ರೂ ಕೂಡ ದ್ವೇಷ ರಾಜಕಾರಣ ಮಾಡೋದಕ್ಕೆ ಸುಳ್ಳುಗಳನ್ನು ಬಿತ್ಕೊಂಡು ಮಾಡ್ತಿದ್ದಾರೆ. ಈ ಶಂಕರಾಚಾರ್ಯಗಳು ಕೂಡ ಮಸೀದಿ ಕೆಳಗಡೆ ಮಂದಿರ ಇತ್ತು ಅಂತಲೇ ಪ್ರಚಾರ ಮಾಡ್ಕೊಂಡು ಬಂದವರು. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟಲ್ಲಿ ಹೆಂಗೆ ಅದು ಮಂದಿರದ ಜಾಗ ಅಂತ ಅಂದ್ಬಿಟ್ಟು ಸಾಬೀತು ಮಾಡೋದಕ್ಕೆ ವಾದ ಮಾಡಿದವರಲ್ಲಿ ಪ್ರಮುಖರು ಈ ಶಂಕರಾಚಾರ್ಯರು ಇರಲಿ. ಸೊ ಹೀಗಾಗಿ ಚುನಾವಣಾ ಪ್ರಯೋಜನ ಪ್ರಚಾರಕ್ಕಾಗಿ ಪುಲ್ವಾಮದ ಬದಲಿಗೆ ಶ್ರೀರಾಮನನ್ನು ಬಳಸಿಕೊಂಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಪ್ರಯೋಜನ ಪಡ್ಕೊಳ್ಬೇಕು ಅಂದರೆ ಈಗಾಗಲೇ ಅಲ್ಲಿಯ ಮಂದಿರದ ಟ್ರಸ್ಟ್ನ ಕಾರ್ಯದರ್ಶಿ ಚಂಪತ್ರಾಯ್ ಅವರು, ಅವರು ಆರ್ ಎಸ್ ಎಸ್ನ ವ್ಯಕ್ತಿ ಚಂಪತ್ರಾಯ್ ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ದಂಗೆ ಜನವರಿ ಇಪ್ಪತ್ತೈದನೇ ಇಪ್ಪತ್ತೆರಡನೇ ತಾರೀಕು ದೇಶಾದ್ಯಂತ ಎಂಟು ಸಾವಿರ ಜನರನ್ನು, ಅಂದರೆ ಎಲ್ಲ ಸಕಲ ವಿದ್ಯಾಗಳಲ್ಲೂ ಇರುವಂತಹ ಶ್ರೇಷ್ಠರನ್ನು ಕರೆದು ಸುಮಾರು ಎಂಟು ಸಾವಿರ ಜನರ ಸಮ್ಮುಖದಲ್ಲಿ ಅದು ಉದ್ಘಾಟನೆ ಆಗುತ್ತೆ, ಪ್ರಾಣ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಆದ ಮೇಲೆ ಆವರಣದಲ್ಲಿ ಪ್ರಧಾನವಾಗಿ ಮೋದಿಯವರು ಭಾಷಣ ಮಾಡ್ತಾರೆ. ಗರ್ಭಗುಡಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿ ಪರದೆಯು ಸರಿದಾಗ ಯಾರ್ಯಾರಲ್ಲಿರ್ತಾರೆ ರಾಮ ಮಂದಿರದ ಪಕ್ಕದಲ್ಲಿ? ರಾಮಲಲ್ಲ, ಅದು ಬಾಲಕರಾಮ. ಬಾಲಕರಾಮನ ಪಕ್ಕದಲ್ಲಿ ಬಾಲಕರಾಮನನ್ನು, ಜೋಪಡಿನಲ್ಲಿದ್ದಂಥ ಬಾಲಕರಾಮನನ್ನು ಭವ್ಯ ಮಂದಿರಕ್ಕೆ ತಂದುಕೊಟ್ಟಂಥ ಹೆಗ್ಗಳಿಕೆಯನ್ನು ಪ್ರಚಾರ ಮಾಡ್ತಿರೋ ಪ್ರಧಾನಮಂತ್ರಿ ಮೋದಿ. ಅದಾದಮೇಲೆ ಆರ್ ಎಸ್ ಎಸ್ನ ಸರಸಂಘ ಚಾಲಕ ಮೋಹನ್ ಭಾಗವತ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಉತ್ತರ ಪ್ರದೇಶದ ರಾಜ್ಯಪಾಲೆ ಆನಂದಿಬೆನ್ ಹಾಗೂ ಈ ಟ್ರಸ್ಟ್ನ ಅಧ್ಯಕ್ಷರು ನೃತ್ಯೇಂದ್ರ ಪಾಲ್ ಇವರುಗಳು ಇರ್ತಾರೆ. ಅಂದರೆ ಈ ಫೋಟೋ ಒಂದು ಬರುತ್ತೆ, ರಾಮಲಲ್ಲಾನಿಗೆ ಭವ್ಯ ಮಂದಿರವನ್ನು ಕಟ್ಟಿಕೊಟ್ಟು ದೇವರಿಗೂ ಆಶ್ರಯ ಕೊಟ್ಟಿದ್ದು ಮೋದಿ. ಈಗ ಚಂಪತ್ರಾಯವರ ಪ್ರಕಾರ ನರೇಂದ್ರ ಮೋದಿಯವರು ವಿಷ್ಣುವಿನ ಹನ್ನೊಂದನೇ ಅವತಾರ. ಸೊ ಹೀಗಾಗಿ ಯಾರೋ ಇವತ್ತಿನ ವಾಟ್ಸಪ್ನಲ್ಲಿ ಕಳಿಸ್ಕೊಟ್ಟಂಗೆ ನಮ್ಮ ದೇಶ ಎಂಥ ವಿಚಿತ್ರ ಹೆಂಗಾಗೋಗಿದೆ ಅಂತಂದರೆ, ರಾಜಕೀಯ ನಾಯಕರು ದ ರಾಜಕೀಯ ನಾಯಕರನ್ನ ಧಾರ್ಮಿಕ ನಾಯಕರನ್ನಾಗಿ ಜನ ಭಾವಿಸ್ತಾರೆ, ಧಾರ್ಮಿಕ ನಾಯಕರು ಎತ್ತಿರೋ ಪ್ರಶ್ನೆಯನ್ನು ರಾಜಕೀಯ, ಶಂಕರಾಚಾರ್ಯರು ಎತ್ತಿರೋ ಪ್ರಶ್ನೆಯನ್ನು ರಾಜಕೀಯ ಅಂತ ಭಾವಿಸ್ತಾರೆ. ವಿಚಿತ್ರ ಧರ್ಮ ಮತ್ತು ರಾಜಕೀಯ ಬೆರ್ತೋಗಿರೋದಕ್ಕೆ ಇದಕ್ಕಿಂತ ದೊಡ್ಡ ಅಥವಾ ಈ ಅಧೋಗತಿಕ್ಕಿಂತ ದೊಡ್ಡಂಥ ಬೇರೆ ಉದಾಹರಣೆಗಳು ಇರೋದಿಲ್ಲ, ಇರಲಿ. ಸೊ ಈ ರೀತಿ ಫೋಟೋ ತೆಗೆದಾದ್ಮೇಲೆ ಆ ಫೋಟೋ ಇಡೀ ಒಂದು ಚುನಾವಣಾ ಪ್ರಚಾರದ ವಸ್ತುವಾಗುತ್ತೆ.
ಜನವರಿ ಇಪ್ಪತ್ತಾರರ ನಂತರದಲ್ಲಿ ದೇಶಾದ್ಯಂತ ಸಂಘ ಪರಿವಾರದವರು, ಕರಸೇವಕರು ಯಾರ್ಯಾರು ಇದಕ್ಕೆ ಮಹತ್ವ ಕೊಟ್ಟರು ಅವ್ರನ್ನ ಈ ದೇಶದ ಮೂಲೆ ಮೂಲೆಗಳಿಂದ ಫೆಬ್ರವರಿ ಇಪ್ಪತ್ತಾರರ ತನಕ ಅಲ್ಲಿಗೆ ಕರ್ಕೊಂಬಂದು ನಿರಂತರವಾದಂಥ ಪ್ರಚಾರವನ್ನು ಮಾಡಲಾಗುತ್ತೆ. ದೇಶದ ಮೂಲೆ ಮೂಲೆಗಳಿಗೆ ಪ್ರಸಾದವನ್ನು, ಮಂತ್ರಾಕ್ಷತೆಯನ್ನು ಈಗಾಗಲೇ ಕಳಿಸಲಾಗ್ತಾ ಇದೆ. ಪ್ರತಿ ಹಿಂದೂಗಳ ಮನೆಗಳಲ್ಲೂ ಕೂಡ ಇಪ್ಪತ್ತೆರಡರ ಸಂಜೆ ದೀಪ, ಇಪ್ಪತ್ತೆರಡರದ್ದು ಆ ಮಂತ್ರಾಕ್ಷತೆ, ಅಕ್ಕಿ ಕಾಳನ್ನು ಇಟ್ಕೊಂಡು ಪಾಯಸ ಮಾಡ್ಕೋಬೇಕು ಇತ್ಯಾದಿ. ಪ್ರತಿ ಹಿಂದೂವನ್ನು ಕೂಡ ಅವರ ಧಾರ್ಮಿಕ ನಂಬಿಕೆ, ಅಮಾಯಕ ಧಾರ್ಮಿಕ ನಂಬಿಕೆಯನ್ನು ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ. ಸೊ ಇದು ಬೇಸಿಕಲಿ ಇವರ ಚುನಾವಣಾ ಪ್ರಚಾರದ ಒಂದು ಕಾರ್ಯಕ್ರಮ. ಹೀಗಾಗಿನೇ ತರಾತುರಿಯಿಂದ ಜನವರಿ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಶಂಕರಾಚಾರ್ಯರು ಹೇಳ್ತಿರೋದನ್ನು ಹಿಂದೂಗಳ ಸಹಜ ಅಮಾಯಕ ಧಾರ್ಮಿಕ ನಂಬಿಕೆಯನ್ನು ಹೆಂಗೆ ದುರ್ಬಳಕೆ ಮಾಡಿಕೊಂಡು ಚುನಾವಣಾ ರಾಜಕೀಯಕ್ಕೆ ಬಳಸ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಬೇಕು, ಅದರಲ್ಲೇನು ತಪ್ಪಿಲ್ಲ. ಎರಡನೇದು, ಇದೇ ವಿಷಯದಲ್ಲಿ ಮುಂದುವರೆದು ಈ ಚಂಪತ್ರಾಯ್ ಇವರೆಲ್ಲ ಹೇಳ್ತಿರೋದೇನಪ್ಪ ಅಂತಂದರೆ, ಶಂಕರಾಚಾರ್ಯರು ಯಾರು ಅಯೋಧ್ಯೆಯಲ್ಲಿ ರಾಮ ಮಂದಿರದ ವಿಷಯದಲ್ಲಿ ಮೂಗು ತೂರಿಸುವುದಕ್ಕೆ? ಈ ರಾಮ ಮಂದಿರ ರಾಮಾನಂದ ಸಂಪ್ರದಾಯಗಳಿಗೆ ಸೇರಿದ್ದೇ ಹೊರತು ಇದು ಶೈವರಿಗೂ ಸೇರಿದ್ದಲ್ಲ, ಶಾಕ್ತರಿಗೂ ಸೇರಿದ್ದಲ್ಲ, ಸಂತರಿಗೂ ಸೇರಿದ್ದಲ್ಲ ಅಂತ ಹೇಳಿಕೆ ಕೊಡ್ತಿದ್ದಾರೆ. ಮತ್ತೊಂದು ಕಡೆ ಈ ರಾಮ ಮಂದಿರ ಕೇವಲ ಹಿಂದೂಗಳಿಗಲ್ಲ, ನೂರ ನಲವತ್ತು ಕೋಟಿ ಸಕಲ ಭಾರತೀಯರಿಗೂ ಸೇರಿದ್ದು ಅಂತ ಅಂದ್ಬಿಟ್ಟು ನರೇಂದ್ರ ಮೋದಿ ಭಾಷಣ ಮಾಡ್ತಾರೆ. ಅಸಲು ವಿಷಯ ಏನಪ್ಪ ಅಂದರೆ, ಈ ಮಂದಿರದ ಗರ್ಭಗುಡಿ ಬಿಡಿ, ಇಡೀ ಮಂದಿರದ ಪಾರುಪತ್ಯ ಇತ್ತೆಲ್ಲ ಇಡೀ ಭಾರತೀಯರಿಗಲ್ಲ, ಇಡೀ ಹಿಂದೂಗಳಿಗೂ ಅಲ್ಲ, ಅದರಲ್ಲಿ ಅತ್ಯಂತ ಅಲ್ಪಸಂಖ್ಯಾತರಾದಂಥ ರಾಮಾನಂದ ಪಂಥಿಗಳಿಗೆ ಸೇರಿದ್ದು. ಈ ಶಂಕರಾಚಾರ್ಯರು ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಹಿಂದೂ ಹಿಂದೂ ಒಂದು ನಾವೆಲ್ಲ ಬಂದು ಅಂತ ಅಂದ್ಬಿಟ್ಟು ಏನು ಸುಳ್ಳು ಪ್ರಚಾರ ಮಾಡ್ತಾರೆ, ಅದು ಎಂಥ ಹಸಿ ಹಸಿ ಸುಳ್ಳು, ಸೋಗಲಾಡಿತನದಿಂದ ಕೂಡಿದ್ದು ಅಂತಂದ್ಬಿಟ್ಟು ಈ ಉದ್ಘಾಟನೆಯ ಪ್ರಕ್ರಿಯೆಯಲ್ಲೂ ಕೂಡ, ಪ್ರಾಣ ಪ್ರತಿಷ್ಠಾಪನೆಯ ಪ್ರಕ್ರಿಯೆಯಲ್ಲೂ ಶಂಕರಾಚಾರ್ಯರು ಎತ್ತುತ್ತಿರುವಂಥ ಆಕ್ಷೇಪಣೆಗಳ ಮೂಲಕ ಇದು ತುಂಬ ಸ್ಪಷ್ಟವಾಗಿ ಎದ್ದು ಕಂಡುಬರುತ್ತೆ. ಇದಕ್ಕಿರೋ ಮಿತಿ ಇಷ್ಟೇ. ಈಗ ಪ್ರಧಾನವಾಗಿ ಇವರ ಒಟ್ಟಾರೆ ಆಕ್ಷೇಪಣೆಯ ಸಾರಾಂಶ ಏನಪ್ಪ ಅಂತಂದರೆ, ಅಲ್ಲಿ ಶಾಸ್ತ್ರೋಕ್ತವಾಗಿ ಅದನ್ನು ಯಜಮಾನ್ ಅಂತ ಕರೀತಾರೆ. ಅಲ್ಲಿ ಎಲ್ಲಿಯ ತನಕ ಮೋದಿ ಮಾಡ್ತಿದ್ದಾರೆ ಅಂತಂದರೆ, ಆ ಧಾರ್ಮಿಕ ಇದರಲ್ಲೂ ಕೂಡ ತಾವೇ ಹೋಗ್ಬಿಟ್ಟು ಯಜಮಾನಾಗಿ ಅಲ್ಲಿ ಬಂದು ಕೂತ್ಕೊಂಡು ಈ ಥರ ಧಾರ್ಮಿಕ ಕಾರ್ಯಕ್ರಮಗಳ ಜವಾಬ್ದಾರಿ ಹೊಂದಿರೋರನ್ನು ಕೂಡ ಸಬ್ಸ್ಟಿಟ್ಯೂಟ್ ಮಾಡ್ತಿದ್ದಾರೆ. ಅಂದರೆ ಧಾರ್ಮಿಕ ಕ್ಷೇತ್ರದ ಪ್ರಧಾನಿ ಒಬ್ಬ ಶಂಕರಾಚಾರ್ಯರ ಬಗ್ಗೆ ಹೇಳ್ದಂಗೆ ಒಬ್ಬ ಶಂಕರಾಚಾರ್ಯರ ಭಕ್ತ, ಧರ್ಮಕ್ಷೇತ್ರದಲ್ಲಿ ಪ್ರಧಾನಿ ಶಂಕರಾಚಾರ್ಯರು, ರಾಜಕೀಯ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಗಳು. ಈಗ ನರೇಂದ್ರ ಮೋದಿ ಬಂದು ಧರ್ಮಕ್ಷೇತ್ರದ ಪ್ರಧಾನಿಯೂ ಆಗಕ್ಕೆ ಹೊರಟಿದ್ದಾರೆ, ಆದ್ರಿಂದ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದಿದೆ ಅಂತೇಳಿ ಇದರಲ್ಲೂ ಸತ್ಯ ಇದೆ.
ಸೊ ಈ ವೈರುಧ್ಯ ಪ್ರತಿಷ್ಠೆದೇ ಹೊರತು ಪಾಲಿಟಿಕ್ಸ್ದಲ್ಲ. ಈ ವೈರುಧ್ಯ ಬಂಧುತ್ವದ ರಾಜಕಾರಣದ್ದಲ್ಲ. ಅಥವಾ ಇದರಲ್ಲಿ ಮೋದಿ ಬಗ್ಗೆ ಇರುವ ವೈರುಧ್ಯ, ಈ ವೈರುಧ್ಯದ ಲಾಭ ತಾವೂ ಅದೇ ಬಗೆಯ ಕೊಲೆಗಳನ್ನು ಕೊಲೆಗಡಕ ರಾಜಕಾರಣ ಮಾಡಬೇಕೆ ಅನ್ನೋದೇ ಹೊರತು, ತಮಗೆ ಅವಕಾಶ ಸಿಗಬೇಕಾದ್ರೆ ಸೇನಾಧಿಪತಿ ತಾವಾಗಬೇಕು ಅನ್ನೋದೇ ಹೊರತು ಇದು ತಪ್ಪು ಅನ್ನೋದಲ್ಲ. ಹೀಗಾಗಿ ಯಾಕಂದರೆ ಈ ಒಟ್ಟಾರೆ ಶಂಕರಾಚಾರ್ಯರ ಪಾತ್ರ ಏನು ರಾಮ ಜನ್ಮಭೂಮಿ ಚಳುವಳಿನಲ್ಲಿ ತುಂಬ ಸ್ಪಷ್ಟವಾಗಿ ಪದೇ ಪದೇ ಅವ್ರು ಹೇಳ್ತಿರೋ ಹಾಗೆ ಐನೂರು ವರ್ಷಗಳ ಒಂದು ಗುಲಾಮಗಿರಿಯಿಂದ ನಾವು ಹೊರಗಡೆ ಬರ್ತಿದ್ದೀವಿ. ಸಕ್ ಸೇಮ್ ಆರ್ ಎಸ್ ಎಸ್ ಹೇಳಿದ್ದನ್ನು ಇವರು ಹೇಳ್ತಿದ್ದಾರೆ. ಮಸೀದಿ ಕೆಡವಿದ್ದನ್ನು ದೊಡ್ಡ ಮಟ್ಟದಲ್ಲಿ ನಾವು ಸ್ವಾಗತಿಸ್ತೀವಿ ಅಂತ ಹೇಳ್ತಾರೆ. ಮಸೀದಿ ಕೆಳಗಡೆ ಮಂದಿರ ಇತ್ತು ಅನ್ನೋ ಅನ್ನುವ ಸುಳ್ಳನ್ನು ಇವರು ಕೂಡ ತಮ್ಮ ಧರ್ಮಸ್ಥಾನದಲ್ಲಿ ಕೂತು, ತಮ್ಮ ಪೀಠಾಧ್ಯಕ್ಷದ ಸ್ಥಾನದಲ್ಲಿ ಕೂತು ನಿರಂತರವಾಗಿ ಪ್ರಚಾರ ಮಾಡಿದ್ದಾರೆ. ಇದರಲ್ಲಿ ಒಂದು ಇನ್ನೊಂದು ಅಡಿಷನಲ್ ಅಂಶ ಏನು, ವಿಷಯ ಏನಪ್ಪ ಅಂತಂದರೆ, ಪುರಿಯ ಶಂಕರಾಚಾರ್ಯರು ಏನು ಹೇಳ್ತಾರೆ, ನಾನು ಯಾತಕ್ಕೆ ಹೋಗೋದಿಲ್ಲ ಅಯೋಧ್ಯೆಗೆ ಜನವರಿ ಇಪ್ಪತ್ತೆರಡಕ್ಕೆ ಅಂತಂದರೆ, ಪ್ರಧಾನಮಂತ್ರಿ ಮೋದಿ ಬಂದು ರಾಮನ ಮ ಪ್ರತಿಮೆಯನ್ನು ಮುಟ್ಟುತ್ತಿರಬೇಕಾದ್ರೆ ನಾನು ಹೊರಗಡೆ ನಿಂತ್ಕೊಂಡು ಚಪ್ಪಾಳೆ ತಟ್ಟಬೇಕಾ? ಇದರಲ್ಲಿ ತುಂಬ ಮುಖ್ಯವಾಗಿ ಅವ್ರು ಕೇಳ್ತಿರೋ ಪ್ರಶ್ನೆ ಏನಪ್ಪ ಅಂತಂದರೆ, ಮೋದಿ ಬ್ರಾಹ್ಮಣ ಅಲ್ಲ, ಮೋದಿ ಶಂಕರಾಚಾರ್ಯ ಅಲ್ಲ, ಮೋದಿ ಮೇಲ್ಜಾತಿಯೂ ಅಲ್ಲ. ಈ ರೀತಿ ಧಾರ್ಮಿಕ ಕ್ಷೇತ್ರಕ್ಕೆ ಸೀಮಿತರಾಗದ ಜನ ಅದನ್ನು ಮುಟ್ಟಿದ್ರೆ ಅದು ಅಪವಿತ್ರವಾಗುತ್ತೆ ಎನ್ನುವಂತಹ ಅತ್ಯಂತ ಬ್ರಾಹ್ಮಣೀಯ ಜಾತಿ ಪದ್ಧತಿ ಅದು ಇವರ ಪ್ರಧಾನ ಮತ್ತೊಂದು ಸೈದ್ಧಾಂತಿಕವಾದಂಥ ವಿರೋಧದ ನೆಲೆ. ಇದು ಎಷ್ಟು ಮಟ್ಟಿಗೆ ಹೋಗ್ಬೋದು ಈ ಸಂಘರ್ಷ? ಆರ್ ಎಸ್ ಎಸ್ ಇದನ್ನು ಮೀರಿ, ಆರ್ ಎಸ್ ಎಸ್ನ ಒಟ್ಟಾರೆ ಚೌಕಟ್ಟೆ ಸಾವರ್ಕರಿಂದ ಮೊದಲುಗೊಂಡು ಎಲ್ಲರೂ ಹೇಳ್ತಿರೋದು ಮನುಸ್ಮೃತಿ ನಮ್ಮ ದೇಶದ ಸಂವಿಧಾನವಾಗಬೇಕು ಅಂತ. ಸಾವರ್ಕರ್ರು, ಗೋಳ್ವಾಲ್ಕರ್ರು, ಹೆಡ್ಗೇವಾರು, ಇಡೀ ಆರ್ ಎಸ್ ಎಸ್ ಇವತ್ತು ನಂಬುವುದು ಮನುಸ್ಮೃತಿ ನಮ್ಮ ದೇಶದ ಸಂವಿಧಾನ ಆಗಬೇಕು. ಮನುಸ್ಮೃತಿ ಏನು ಹೇಳುತ್ತೆ? ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಆ ಕೆಲಸ ಮಾಡ್ಕೊಂಡಿರಬೇಕು. ಮೊನ್ನೆ ಕನ್ನಡದ ಒಂದು ನ್ಯೂಸ್ ಚಾನೆಲ್ನಲ್ಲಿ ಇದೇ ಪೇಜಾವರ ಮಠಾಧೀಶರನ್ನ ಈ ವಿಷಯದ ಬಗ್ಗೆ ಚರ್ಚೆಗೆ ಕರೆದಾಗ, ನಿಮ್ಮ ರಾಮ ಮಂದಿರದಲ್ಲಿ ದಲಿತರಿಗೆ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ, ಪೂಜಾರಿ ಮಾಡ್ತೀರಾ ಅಂದಾಗ ಇದೇ ಪೇಜಾವರ ಸ್ವಾಮೀಜಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅದೇ ಮಾಡಬೇಕು. ಡ್ರೈವರ್ ಕೆಲಸ ಮಾಡೋನು ಡ್ರೈವರ್ ಕೆಲಸ ಮಾಡಬೇಕು, ಕ್ಲೀನರ್ ಕೆಲಸ ಮಾಡೋನು ಕ್ಲೀನರ್ ಕೆಲಸ ಮಾಡಬೇಕು, ಎಲ್ಲರೂ ಡ್ರೈವರ್ಗಳಾಗಕ್ಕಾಗೋದಿಲ್ಲ. ಇದು ಶೋಷಣೆ ಅಲ್ಲ, ಇದೊಂದು ಕೇವಲ ಒಂದು ಕೆಲಸದ ವಿಭಜನೆ ಅಂತೇಳಿ ಒಂದೊಂದು ಕೆಲಸಕ್ಕೆ ಶ್ರೇಷ್ಠ ಕನಿಷ್ಠ ಅನ್ನೋದು ಇದ್ದೇ ಇರ್ತದೆ. ಸೊ ಜಾತಿ ಪದ್ಧತಿಯನ್ನು ಹಾಗೆ ಮರಸಾಕೋದಕ್ಕೆ ಪ್ರಯತ್ನ ಪಟ್ಟರು ಇದೇ ಪೇಜಾವರ ಸ್ವಾಮೀಜಿ. ಶಂಕರಾಚಾರ್ಯರಿಗೂ ಇದೇ ಇರೋದು ಆಕ್ಷೇಪಣೆ. ವಿಶ್ವ ಹಿಂದೂ ಪರಿಷತ್ತಿನ ಆರ್ ಎಸ್ ಎಸ್ಸಿನ ಮುಖ್ಯಸ್ಥರಾದ ಪೇಜಾವರ ಸ್ವಾಮೀಜಿಗೂ ತಾವು ರಾಮ್ ಪ್ರಾಣ ಪ್ರತಿಷ್ಠಾಪನೆಯನ್ನು ವಿರೋಧಿಸ್ತೀವಿ ಎನ್ನುವಂತಹ ಶಂಕರಾಚಾರ್ಯರಿಗೂ ದೊಡ್ಡ ವ್ಯತ್ಯಾಸ ಏನಿಲ್ಲ ಈ ವಿಷಯದಲ್ಲಿ. ಹೀಗಾಗಿ ಆರ್ ಎಸ್ ಎಸ್ ಬ್ರಾಹ್ಮಣೀಯವಾದಂಥ ಮನುಸ್ಮೃತಿಯನ್ನೇ ಎತ್ತಿ ಹಿಡಿಬೇಕು, ಅದು ಸಮಾಜದ ಸಂವಿಧಾನ ಆಗಬೇಕು ಅಂತ ಬಯಸುವ ಆರ್ ಎಸ್ ಎಸ್ ಅವರ ಒಟ್ಟಾರೆ ದ್ವೇಷ ರಾಜಕಾರಣದ ಸೈದ್ಧಾಂತಿಕ ತಿರುಳು ಅದೇ. ದಲಿತರಾಗಲಿ ಒ ಬಿ ಸಿಗಳಾಗಲಿ ಒಪ್ಪಿಕೊಂಡು ಇದರ ಚೌಕಟ್ಟಿನ ಒಳಗಡೆ ಇರಬೇಕು, ಬಂಡಾಯ ಏಳಬಾರದು, ಸಂಘರ್ಷವಲ್ಲ ಸಾಮರಸ್ಯ ಇರಬೇಕು. ಹಬ್ಬಬ್ಬ ಅಂದರೆ ಹೆಗಲ ಮೇಲೆ ಕೈ ಹಾಕ್ತೀವಿ, ಹೋಟ್ಲಿಗೆ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಟೀ ಬಾ ಪ್ಲಾಸ್ಟಿಕ್ ಕಪ್ನಲ್ಲಿ ಬೈಟು ಟೀ ಕುಡಿಬೋದು, ಬೇಕಾದ್ರೆ ನಮ್ಮ ಮನೆ ಅಂಗಳಕ್ಕೂ ಬಂದು ಕೂತ್ಕೋಬೋದು. ಆದರೆ ನಮ್ಮ ಮನೆ ಅಡುಗೆ ಮನೆಗೆ ಬರೋದಾಗಲಿ, ನಮ್ಮ ಗಂಡು ಹೆಣ್ಣು ತೆಗೆದುಕೊಂಡು ಮದುವೆ ಮಾಡೋದಾಗಲಿ, ರೋಟಿ ಕಿ ಸವಾಲ್ ಬೇಟಿ ಕಿ ಸವಾಲ್ ಅಂತಾರೆ ಅಂಬೇಡ್ಕರ್, ಅಲ್ಲಿಗೆ ನೀವು ಕೈ ಹಾಕಬೇಡ್ರಿ, ನಮ್ಮ ದೇವಸ್ಥಾನಗಳಿಗೆ ಬರಬೇಡಿ. ಇದನ್ನು ಇವ್ರಿಗೂ ಅವಕಾಶ ಕೊಡೋದಿಲ್ಲ, ಇಲ್ಲಿ ರಾಜಿ ಆಗುತ್ತೆ. ಈಗಾಗಲೇ ಇರುವ ಸುದ್ದಿ ಏನಪ್ಪ ಅಂತಂದರೆ, ಮೋದಿಯವರು ಇಡೀ ಸಭೆಯ ಯಜಮಾನಾಗಿ ಏನಿರ್ತೀವಿ ಅಂತಂದ್ರು ಅದರ ಬದಲಿಗೆ ಈ ಟ್ರಸ್ಟ್ನ ಸದಸ್ಯರಾದಂಥ ಮತ್ತೊಬ್ಬರು ಅವ್ರ ಗಂಡ ಹೆಂಡತಿ ಇರಬೇಕು, ಅದರಲ್ಲಿ ಮತ್ತೊಂದು ಸಂಪ್ರದಾಯ, ಗೃಹಸ್ಥರಾಗಿರಬೇಕು, ಹೆಂಡತಿ ಜೊತೆ ಕೂತ್ಕೋಬೇಕು, ಸುಮಾರು ಎಪ್ಪತ್ತೆರಡು ಗಂಟೆ ಮಂತ್ರ ತಂತ್ರಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು, ಈ ಥರದ್ದೆಲ್ಲ ಏನೋ ಒಂದು ಸನಾತನ ಸಂಸ್ಕೃತಿಗಳಿದ್ದಾವೆ. ಇದನ್ನೂ ಮೀರಿದ್ರೆ ಒಟ್ಟಾರೆ ಬ್ರಾಹ್ಮಣೀಯ ಚೌಕಟ್ಟಿನಲ್ಲೇ ಬಿರುಕು ಬಂದ್ಬಿಡುತ್ತೆ. ಆದ್ದರಿಂದ ಅಷ್ಟರ ಮಟ್ಟಿಗೆ ಇದನ್ನು ಬಿಟ್ಕೊಡೋದಿಲ್ಲ. ದೇವಸ್ಥಾನ ಅಪೂರ್ಣ ದೇವಸ್ಥಾನವನ್ನೇ ಉದ್ಘಾಟನೆ ಮಾಡ್ತಾರೆ, ಆದರೆ ಶಾಸ್ತ್ರಸಮ್ಮತವಾಗಿ ಮಾಡ್ತಿಲ್ಲ ಅನ್ನೋದಕ್ಕೆ ಒಂದಷ್ಟು ರಾಜಿ ಮಾಡ್ಕೊಳ್ತಾರೆ. ಅಷ್ಟು ರಾಜಿ ಮಾಡ್ಕೊಂಡಾಗ ಇವರ ವಿರೋಧವು ಅದಕ್ಕಿಂತ ಜಾಸ್ತಿ ಏನು ಹೋಗೋದಿಲ್ಲ. ಇವರು ಹೋಗಲಿಲ್ಲ ಅಂತಂದರೆ ಅಷ್ಟು ದೊಡ್ಡ ಕಳಕಳದು ಕೂಡ ಇಲ್ಲ. ಯಾಕಂದರೆ ಶಂಕರ ಮೋದಿ ಮನೆ ಮನೆಗೆ ಗೊತ್ತೇ ಹೊರತು ಶಂಕರಾಚಾರ್ಯರು ಯಾರಿಗೆ ಗೊತ್ತು ಬ್ರಾಹ್ಮಣರಿಗೆ ಬಿಟ್ಟರೆ. ಸೊ ಹೀಗಾಗಿ ಈ ವಿರೋಧಕ್ಕೆ ಅಷ್ಟು ದೊಡ್ಡದಿಲ್ಲ. ಮುಖ್ಯವಾಗಿ ಇವರುಗಳದು ಇವರ ವಿರೋಧ ಇರುವಂಥದ್ದು ಯಾವ ನೆಲೆಯಲ್ಲಿ, ಈ ನೆಲೆಯ ವಿರೋಧವನ್ನು ಬಂದು ಹಿಂದುತ್ವವಲ್ಲ ಬಂಧುತ್ವದ ರಾಜಕಾರಣ ಮಾಡುವವರು ಎಷ್ಟರ ಮಟ್ಟಿಗೆ ನಾವು ಇವ್ರನ್ನ ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗ್ಬೋದು, ಒಪ್ಕೋಬೋದು ಅಥವಾ ಮುಂದೆ ಬಿಡ್ಬೋದು ಅವ್ರನ್ನ. ಯಾಕಂದ್ರೆ ಅವ್ರು ಮುಂದೆ ಬಿಟ್ಟು ಹಿಂದೆ ನಿಂತಂಗೆ ಆಗ್ಬಿಟ್ಟಿದೆ ಈಗ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಕರಣ್ ಥಾಪರ್ಗೆ ಕೊಟ್ಟಿರುವಂಥ ಸಂದರ್ಶನದಲ್ಲಿ, the wire ಪತ್ರಿಕೆಗೆ ಕೊಟ್ಟ ಸಂದರ್ಶನದಲ್ಲಿ ಜ್ಯೋತಿಷಿ ಮಠದ ಶಂಕರಾಚಾರ್ಯರು ಹೇಳ್ತಾರೆ, ಕೇವಲ ನಾವು ಏನೆಲ್ಲಕ್ಕೆ ನಾವು ವಿರೋಧ ಇದ್ದೀವಿ ಅಂತಂದರೆ ಮೋದಿಯವರು ಮುಸ್ಲಿಮರ ಜೊತೆ ಹೋದಾಗ ಏನು ಟೋಪಿ ಹಾಕ್ಕೊಂಡ್ರು, ಮುಸ್ಲಿಮರು ಹಾಕ್ಕೊಳ್ಳುವಂತಹ ಟೋಪಿ, ಅದನ್ನು ಕೂಡ ನಾವು ಒಪ್ಪೋದಿಲ್ಲ. ಭೂಮಿ ಪೂಜೆ ಮಾಡಬೇಕಾದ್ರೆ ಮುಸ್ಲಿಮರು ಬಂದು ಮಣ್ಣು ಹಾಕೋದನ್ನು ಕೂಡ ನಾವು ಒಪ್ಪೋದಿಲ್ಲ. ಅವರು ಅವರ ಕಡೆ ಇರಲಿ, ನಾವು ನಮ್ಮ ಕಡೆ ಇರಬೇಕು, ಇವೆರಡು ಬೆರಿಬಾರ್ದು. ಸಂಕರ ಆಗೋಗುತ್ತೆ, ವರ್ಣ ಸಂಕರ ಆಗೋಗುತ್ತೆ. ಶಂಕರಾಚಾರ್ಯರಿರೋದೇ ಈ ಥರ ವರ್ಣ ಸಂಕರವಾಗದಂತೆ ಧರ್ಮ ಸಂಕರವಾಗದೆ ತಡೆಗಟ್ಟೋದಕ್ಕೆ, ಇಲ್ಲಾಂದ್ರೆ ನಾವ್ಯಾಕಿರ್ಬೇಕು ಅಂತ ಪುರಿ ಶಂಕರಾಚಾರ್ಯ ಇನ್ನೂ ಸ್ಪಷ್ಟವಾಗಿ ಹೇಳ್ತಾರೆ. ಇವರು ಕದ್ದು ಮುಚ್ಚಿ ಸೆಕ್ಯುಲರ್, ಈಗ ಮೋದಿ ಸೆಕ್ಯುಲರ್ ರಾಜಕಾರಣ ಮಾಡ್ತಿರೋದಂತೆ, ಸೆಕ್ಯುಲರ್ ರಾಜಕಾರಣ ಮಾಡ್ಕೊಂಡು ನಮ್ಮ ಸನಾತನ ರಾಜಕಾರಣವನ್ನು ಹಿಂದೆ ತರೋದಕ್ಕೆ ನಾವ್ಯಾಕಿರ್ಬೇಕಲ್ಲಿ, ನಾವಿರೋದ ಇದನ್ನು ತಡೆಗಟ್ಟೋದಕ್ಕೆ ಅಂತ ಹೇಳ್ತಾರೆ. ಜ್ಯೋತಿಷ್ ಮಠದ ಶಂಕರಾಚಾರ್ಯ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕರಣ್ ಥಾಪರ್ ನೇರವಾಗಿ ಪ್ರಶ್ನೆ ಕೇಳ್ತಾರೆ ಅವ್ರಿಗೆ, ಇವತ್ತು ಏನು ಅಯೋಧ್ಯದಲ್ಲಿ ಬಾಬರಿ ಮಸೀದಿದು ಸಮಸ್ಯೆ ಬಗೆಹರಿದಿದೆ, ಮಥುರಾ ಮತ್ತು ವಾರಣಾಸಿ ಕಾಶಿನಲ್ಲಿ ಮಸೀದಿ ವಿವಾದ ಇದೆಯಲ್ಲ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಂದರೆ, ಇಲ್ಲ, ಅದನ್ನು ಕೂಡ ಮುಸ್ಲಿಮರು, ಬುದ್ಧಿವಂತ ಮುಸ್ಲಿಮರು ತಾವೇ ಒಟ್ಟಿಗೂಡಿ ಬದುಕಬೇಕು ಅಂತಿದ್ರೆ ಅದನ್ನು ಬಿಟ್ಕೊಡ್ಬೇಕು ಅಂತ ಪಕ್ಕಾ ಆರ್ ಎಸ್ ಎಸ್ ಥರನೇ ಮಾತಾಡ್ತಾರೆ. ಸೊ ಹೀಗಾಗಿ ಇವರುಗಳು ಪ್ರಧಾನವಾಗಿ ಈ ಸನಾತನ ಉಗ್ರವಾದಕ್ಕೂ ರಾಜಕೀಯ ಹಿಂದುತ್ವಕ್ಕೂ ಏನು ಇವತ್ತು ಕಾಣ ಕಂಡು ಬಂದಿದೆ ವೈರುಧ್ಯ, ಇದು ಒಂದು ತಾತ್ಕಾಲಿಕವಾದಂಥ ಸಾಂದರ್ಭಿಕ ವೈರುಧ್ಯ. ಸಾರಾಂಶದಲ್ಲಿ ಇವ್ರದ್ದೆಲ್ಲರದು ಒಂದೇ. ಇವರು ಅಪೂರ್ಣವಾದಂಥ ದೇವಸ್ಥಾನದ ಉದ್ಘಾಟನೆಯನ್ನು ಮಾಡುವುದಕ್ಕೆ ಚುನಾವಣೆ ರಾಜಕಾರಣ ಕಾರಣ ಅಂತ ಹೇಳ್ತಿರೋದು ಕೂಡ ಚುನಾವಣೆಯಲ್ಲಿ ಮೋದಿ ಗೆಲ್ಲಬಾರ್ದು ಅನ್ನೋದೇನಿರೋದಿಲ್ಲ. ಅಥವಾ ಈ ರೀತಿ ಸಾಂವಿಧಾನಿಕವಾಗಿ ಜನರ ಧರ್ಮವನ್ನು ಚುನಾವಣೆಗೆ ದುರ್ಬಳಕೆ ಮಾಡ್ಕೋಬಾರ್ದು ಅನ್ನೋ ಸೆಕ್ಯುಲರ್ ರಾಜಕಾರಣವೂ ಅಲ್ಲ. ತಮಗೆ ಧಾರ್ಮಿಕ ಪ್ರಧಾನಿಗಳು ನಾವು, ನಮ್ಮ ಸ್ಥಾನಕ್ಕೆ ಚ್ಯುತಿ ಬರಬಾರ್ದು ಅನ್ನುವಂಥದ್ದು ಪ್ರಧಾನವಾಗಿ ಇವರ ಸಾರವಾಗಿರ್ತದೆ. ಮತ್ತು ಇವತ್ತು B J P R S ಎಸ್ನ ಈ ಒಂದು ದ್ವೇಷ ಹಿಂದುತ್ವಕ್ಕೆ, ಹಿಂದುತ್ವದ ಒಟ್ಟಾರೆ ಸಿದ್ಧಾಂತದ ಸಾರ ಈ ಒಂದು ಉಗ್ರವಾದಿ ಸನಾತನವಾದ, ಉಗ್ರ ಬ್ರಾಹ್ಮಣ್ಯ. ಅದಕ್ಕೆ ಅಲ್ಪ ಸ್ವಲ್ಪ ರಾಜಿಗಳನ್ನು ಚುನಾವಣಾ ರಾಜಕಾರಣ ಈ ದೇಶದಲ್ಲಿ ಇರೋದ್ರಿಂದ ಅಲ್ಪ ಸ್ವಲ್ಪ ರಾಜಿಯನ್ನು ಆಗಾಗ ಪೊಲಿಟಿಕಲ್ ಹಿಂದುತ್ವ ಅಂತ ಏನು ಕರಿತೀವಿ ಅವ್ರು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಆ ರಾಜಿಯನ್ನು ಯಾವಾಗಲೂ ಇವರೇನು ವಿರೋಧಿಸೋದಿಲ್ಲ. ಯಾವಾಗ ಅದು ತಮ್ಮ ಸ್ಥಾನಕ್ಕೂ ಸಂಚಕಾರ ಬರ್ತಿದೆ ಅಂತ ಅನ್ನಿಸಿದಾಗ ಮಾತ್ರ ಅದನ್ನು ವಿರೋಧಿಸ್ತಾರೆ. ಉಳಿದಂತೆ ಅದ್ರ ಜೊತೆ ಅವತ್ತು ಕಾಲಘಟ್ಟಕ್ಕೆ ಇವತ್ತು ಪ್ರಧಾನವಾದ ಸಾರ ಉಳಿಬೇಕು ಅಂತಂದರೆ ರೂಪದಲ್ಲಿ ಅಲ್ಪ ಸ್ವಲ್ಪ ಹೊಂದಾಣಿಕೆ ಇರಬೇಕಾಗತ್ತೆ ಅಂತಂದ್ಬಿಟ್ಟು ಅದಷ್ಟು ಬಿಟ್ಟುಕೊಡ್ತಾರೆ. ಇವತ್ತು ಆ ವೈರುಧ್ಯ ಆ ಬಗೆದಾಗಿದೆ. ಈಗಲೂ ಹೆಂಗೆ ಚುನಾವಣಾ ರಾಜಕಾರಣಕ್ಕೆ ಅಮಾಯಕ ಹಿಂದೂಗಳ ಧರ್ಮಶ್ರದ್ಧೆಯನ್ನು, ನಂಬಿಕೆಯನ್ನು ದುರ್ಬಳಕೆ ಮಾಡ್ಕೊಂಡು ದೇವಸ್ಥಾನ ಪೂರ್ಣ ಆಗೋದಕ್ಕೆ ಮುಂಚೆನೇ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿರೋದೇ ಚುನಾವಣೆಯ ದುರುದ್ದೇಶಕ್ಕೆ ಅನ್ನೋದನ್ನು ಜನರ ಮುಂದೆ ಹೇಳೋದಕ್ಕೆ ಶಂಕರಾಚಾರ್ಯರು ಹೇಳ್ತಿರೋದನ್ನು ಕೂಡ ನಾವು ಜನರ ಮುಂದೆ ಹೇಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಶಂಕರಾಚಾರ್ಯರು ಹೇಳ್ತಿರೋದನ್ನೇ ನಾವು ಮುಂದೆ ಬಿಟ್ಟು, ಇವತ್ತು ಕಾಂಗ್ರೆಸ್ಸು ಇತರ ಪಕ್ಷಗಳು ಅವ್ರನ್ನ ಮುಂದೆ ಬಿಟ್ಟು ಅವ್ರ ಹಿಂದೆ ನಿಂತ್ಕೊಂಡು ಇದನ್ನು ವಿರೋಧಿಸ್ತೀವಿ ಎನ್ನುವಂಥದ್ದು, ಅಥವಾ ನಮಗೇ ಗೊತ್ತಿಲ್ಲದಂತೆ ಬಂಧುತ್ವದ ರಾಜಕಾರಣದ ಸಹಭಾಗಿಗಳು ಇವರು ಅಂತ ಅಂದ್ಬಿಟ್ಟು ತಪ್ಪು ತಿಳ್ಕೊಂಬಿಡೋದು ಮಾಡಿದ್ರೆ ನಮ್ಮ ಏನು ಬಂಧುತ್ವದ ಭಾರತವನ್ನು ಕಟ್ಟಬೇಕಾಗಿದೆ, ಅದರಲ್ಲಿ ವಿಫಲರಾಗ್ತೀವಿ ನಾವು ಅಂತ ಒಂದು ಎಚ್ಚರಿಕೆ ನಾವು ಇಟ್ಕೊಳ್ಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.